Good morning D X N. My name is Ananda Masali, Bagalkot, Karnataka state. My mobile number is nine two four two four nine four seven seven zero. ಇವತ್ತಿನ ದಿವಸ ನಾವು ಮಾಡ್ತಾ ಇರೋದು ಅರವತ್ತ್ನಾಲ್ಕನೆಯ ವಿಡಿಯೋ, ಸಿಕ್ಸ್ಟಿ ಫೋರ್ತ್ ವಿಡಿಯೋ. ಇವತ್ತಿನ ದಿವಸ ನಾವು ವಿಶೇಷವಾಗಿ ಈ ನಮ್ಮ pink salt, Himalayan pink salt ಅಂತ ತಿಳ್ಕೊಂಡು ನಮ್ಮ DXN ಕಂಪನಿಯ ವತಿಯಿಂದ ತಯಾರು ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿದೆ. ಇದು ಯಾವುದೇ ರೀತಿ ಮಿಕ್ಸ್ ಇಲ್ಲ. ಮತ್ತು ಇದರಲ್ಲಿ ಇದು ಫ್ರೀ ಫ್ಲೋ ಆಗ್ತದೆ, ಅಂದರೆ ನಿಧಾನವಾಗಿ ಸರಳವಾಗಿ ಬೀಳ್ತದೆ, ಅಂದರೆ ಮುದ್ದೆ ಮುದ್ದೆ ಆಗುವುದಿಲ್ಲ. ಆಮೇಲೆ ಇದು ಅತ್ಯಂತ ರುಚಿಕಟ್ಟಾದದ್ದೈತಿ. ನಾವು ಪ್ರತಿನಿತ್ಯ ಬಳಸ್ತಾ ಇದ್ದೀವಿ ಇದನ್ನು. ಇವಾಗ ಸುಮಾರು ನಾವು ಇವಾಗ ಒಂದು ಆರು ಏಳು ತಿಂಗಳಿಂದ ಇದನ್ನು ಬಳಸ್ತಾ ಇದ್ದೀವಿ. ಮತ್ತು ಇದು ಏನಪ್ಪ ಅಂತಂದ್ರೆ, ಇದ್ರದ್ದು ಮಹತ್ವ ಏನಪ್ಪ ಅಂತಂದ್ರೆ ಮೈಲ್ಡ್ ಸಾಲ್ಟ್ ಇದು. ಆಮೇಲೆ ಆ್ಯಂಟಿ ಕೇಕಿಂಗ್ ಏಜೆಂಟ್ ಅಂತ ಕೆಲಸ ಮಾಡ್ತದೆ. ಆಮೇಲೆ ಫ್ರೀ ಫ್ರಮ್ ಮೈಕ್ರೋ ಪ್ಲಾಸ್ಟಿಕ್, ಇದು ಭಾಳ ನೋಡ್ರಿ ಇಂಪಾರ್ಟೆಂಟ್ ಇದು. ಈ ಮೈಕ್ರೋ ಪ್ಲಾಸ್ಟಿಕ್ ಅನ್ನುವಂಥದ್ದು ಮೈಕ್ರೋ ಪ್ಲಾಸ್ಟಿಕ್ ಅನ್ನುವಂಥದ್ದು ಈಗ ಬೇರೆ ಬಿಳಿ ಉಪ್ಪುಗಳು ಬರ್ತಾವಲ್ರಿ, ಸರ್ರನೆ ಬೀಳುವಂಥ ಬಿಳಿ ಉಪ್ಪುಗಳು ಬರ್ತಾವಲ್ಲ, ಸಮುದ್ರದ ನೀರಿನಿಂದ ತಯಾರು ಮಾಡಿದಂಥ ಬಿಳಿ ಉಪ್ಪುಗಳಲ್ಲಿ ಮೈಕ್ರೋ ಪ್ಲಾಸ್ಟಿಕ್ಕನ್ನು ಮಿಕ್ಸ್ ಮಾಡಿರ್ತಾರಂತ ಕೇಳಿದೀವಿ ನಾವು. ಎಲ್ಲ ಉಪ್ಪಿನಲ್ಲಿ ಮಾಡಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಬಹಳಷ್ಟು ಉಪ್ಪಿನಲ್ಲಿ ಮಾಡಿರ್ತಾರಂತ ಕೇಳಿದ್ವಿ ನಾವು. ಆ ರೀತಿಯಾದಂಥ ಯಾವುದೇ ಮೈಕ್ರೋ ಪ್ಲಾಸ್ಟಿಕ್ಕು ನಮ್ಮ ಈ ಉಪ್ಪಿನಲ್ಲಿ ಇಲ್ಲ. ಆಮೇಲೆ ಇದರ ಜೊತೆಗೆ ಇದು ಇದರೊಳಗೆ ಮಿನರಲ್ಸ್ ಅದಾವೆ ನೋಡ್ರಿ, ಎಂಬತ್ತೈದು ರೀತಿಯ ಮಿನರಲ್ಗಳದಾವು. ಈ ಉಪ್ಪನ್ನು ನೀವು ಬಳಸೋದ್ರಿಂದ ಮಿನರಲ್ ಸಿಗ್ತದೆ ನಿಮಗೆ. ಏನ್ರಿ, ಮಿನರಲ್ಸು ಸುಲಭವಾಗಿ ಸಿಗುವುದಿಲ್ಲ, ನೀರೊಳಗೆ ಸಿಗಬೇಕು. ಬಟ್ ಇವತ್ತಿನ ದಿವಸ ನಾವು ಬರೇ ಫಿಲ್ಟರ್ ನೀರು ಫಿಲ್ಟರ್ ನೀರು ಅಂತ ತಿಳ್ಕೊಂಡು ಮಿನರಲ್ಸ್ ಸಿಗ್ತಾ ಇಲ್ಲ. ಈ ಉಪ್ಪನ್ನು ನೀವು ಒಂದು ಸುಮ್ಮ ಒಂದು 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 ಅರ್ಧ ಚಮಚದಷ್ಟು ಉಪ್ಪು ಒಂದು ದೊಡ್ಡ ಗ್ಲಾಸಿಗೆ ಹಾಕ್ಕೊಂಡು ಒಂದು ಚೂರು ಲಿಂಬೆಹಣ್ಣು ಹಿಂಡ್ಕೊಂಡು ಕುಡಿದ್ರಪ್ಪ ಅಂತಂದ್ರೆ ಎಲ್ಲ ರೀತಿಯ ಮಿನರಲ್ಗಳು ಸಿಗ್ತಾವೆ ನಿಮ್ಗೆ. ಬಿಸಿಲು ದಿನಗಳಲ್ಲಿ ನೀವು ಹೊರಗಲಿಂದ ಬಂದ್ರಿ ಅಂದರೆ ಇದನ್ನು ಕುಡಿದ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಫ್ರೆಶ್ ಆಗ್ತೀರಿ, ಎನರ್ಜೆಟಿಕ್ ಆಗ್ತೀರಿ. ಆಮೇಲೆ ಫಾರ್ ಡೈಲಿ ಕುಕ್ಕಿಂಗು ಇದನ್ನು ಅಡುಗೆ ಹಾಕೋದ್ರಿಂದ ಇಷ್ಟು ರುಚಿ ಆಗ್ತದ್ರಿ, ಹೇಳ್ತೀನಿ ನಿಮ್ಗೆ. ಇದನ್ನು ಅಡುಗೆಗೆ ಹಾಕೋದ್ರಿಂದ ಅಡುಗೆ ಇಷ್ಟು ರುಚಿ ಆಗ್ತದಲ್ಲ, ನಾವು ಮೊದಲು ಮಾಡೋ ಅಡುಗೆಗೂ ಈಗ ಈಗೂ ಭಾಳ ಡಿಫ್ರೆನ್ಸ್ ಅನಿಸ್ತದೆ. ಇದು ಭಾಳ ಟೇಸ್ಟ್ ಅದ ಉಪ್ಪು. ಅದಕ್ಕೋಸ್ಕರ ಇವತ್ತಿನ ದಿವಸ ಬೇರೆ ಬೇರೆ ಬ್ರ್ಯಾಂಡ್ ಹಿಮ ಪಿಂಕ್ ಸಾಲ್ಟ್ ಸಿಗ್ತಾವೆ, ಬೇರೆ ಬ್ರ್ಯಾಂಡಿನ ಪಿಂಕ್ ಸಾಲ್ಟ್ಗಳು ಸಿಗ್ತಾವು. ಅವುಗಳಿಗೆ ಮತ್ತು ನಮ್ಮ ಈ DXN ಕಂಪನಿಯ ಹಿಮಾಲಯನ್ ಪಿಂಕ್ ಸಾಲ್ಟಿಗೂ ಏನು ವ್ಯತ್ಯಾಸ, ಡಿಫ್ರೆನ್ಸ್ ಏನು ಅನ್ನೋದನ್ನು ಇವತ್ತಿನ ದಿವಸ ನಮ್ಮ ಸಾಯಿಕೃಪಾ ಮುದುಗಲ್ ಅವರು ಇದನ್ನೇನಪ್ಪ ಅಂತಂದ್ರೆ ಅವರು ಸ್ಟಾರ್ ಏಜೆಂಟ್ ಅದಾರ, ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕಂಪನಿಯ ಎಲ್ಲ ಪ್ರಾಡಕ್ಟ್ಗಳನ್ನು ಬಹುತೇಕ ಅವರು ಬಳಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತೊಂದು ಡೆಮೋ ಮಾಡಿ ತೋರಿಸ್ತಾರೆ. ಅಂದರೆ ಬೇರೆ ಬ್ರ್ಯಾಂಡಿನ ಪಿಂಕ್ ಸಾಲ್ಟಿಗೂ ನಮ್ಮ ಪಿಂಕ್ ಸಾಲ್ಟಿಗೂ ವ್ಯತ್ಯಾಸ ಐತೆ ಅನ್ನೋದನ್ನು ತೋರಿಸ್ತಾರೆ. ಅದನ್ನು ತಾವು ಸೂಕ್ಷ್ಮವಾಗಿ ಗಮನಿಸಬೇಕು. ವ್ಯತ್ಯಾಸ ಅನ್ನೋದು ಭಾಳ ಸೂಕ್ಷ್ಮ ಇರ್ತದೆ, ಆದ್ರೆ ಅಷ್ಟೇ ಸೂಕ್ಷ್ಮ ಇದ್ದಂಥ ವ್ಯತ್ಯಾಸ ನಮ್ಮ ದೇಹದ ಮೇಲೆ, ಆರೋಗ್ಯದ ಮೇಲೆ ಬಹಳ ಕೆಟ್ಟ ಪರಿಣಾಮವನ್ನು ಬೀರ್ತದೆ. ಅದಕ್ಕೋಸ್ಕರ ನಾನೀಗ over to Sai Krupa.
Good morning ಎಲ್ಲರಿಗೂ. Anand Masali ಸರ್ಗೆ ಧನ್ಯವಾದಗಳು ಈ ಒಂದು ಅವಕಾಶವನ್ನು ನಮಗೆ ಕೊಟ್ಟಿದ್ದಕ್ಕೆ. ಸರ್ ಈಗಾಗಲೇ ಈ ಒಂದು ಹೆಲ್ತ್ ಆಂದೋಲನವನ್ನು ಶುರು ಮಾಡಿದ್ದಾರೆ. ಸಣ್ಣ ಸಣ್ಣ ವ್ಯತ್ಯಾಸಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀವಿ. ಇದು ಬರೀ D X N pink salt, Himalayan pink salt ಅಂತ D X N company ಇದನ್ನ ತಯಾರು ಮಾಡುತ್ತಾ. ಸೊ ಈ ಪಿಂಕ್ ಸಾಲ್ಟ್ ತುಂಬಾನೇ ತುಂಬಾ ಹೆಲ್ದಿಯಾಗಿ ಆರೋಗ್ಯಕರವಾಗಿ ಇದೆ. ಬಿಳಿ ಸಾಲ್ಟನ್ನು ತಿನ್ನಬಾರ್ದು, ಯೂಸ್ ಮಾಡಬಾರ್ದು ಅಂತ ಸಾಕಷ್ಟು ಜನ ಹೇಳ್ತಾರೆ, ಸಾಕಷ್ಟು ಡಾಕ್ಟರ್ಸ್ ಹೇಳ್ತಾರೆ. ಸೊ ಹಾಗಾಗಿ ಈಗ ಸಾಕಷ್ಟು ತಿಳುವಳಿಕೆ ಇರೋರು, ಹೆಲ್ತ್ ಅವೇರ್ನೆಸ್ ಇರೋರು ಏನ್ ಮಾಡ್ತಾ ಇದ್ದಾರೆ, ಪಿಂಕ್ ಸಾಲ್ಟ್ ಅನ್ನ ಯಾವುದೇ ಒಂದು ಇದು ಮಾರ್ಕೆಟ್ ಅಲ್ಲಿ ಕೂಡ ಬೇರೆ ಬೇರೆ ಬ್ರ್ಯಾಂಡಿನ ಪಿಂಕ್ ಸಾಲ್ಟ್ಗಳು ಸಿಗ್ತಾವ. ಸೊ ಅದನ್ನ ನಾವೇನ್ ಮಾಡ್ತಾ ಇದೀವಿ ಅಂದ್ರ ಬಳಸ್ತಾ ಇದೀವಿ. ಸೊ ಅದರಲ್ಲೂ ಕೂಡ ಸೂಕ್ಷ್ಮವಾದ ವ್ಯತ್ಯಾಸಗಳಿದಾವ, ಸೂಕ್ಷ್ಮವಾದಂತ ಡಿಫ್ರೆನ್ಸ್ ಅದಾವ. ಸೊ ಅದರಿಂದ ಏನಾಗುತ್ತ, ಅದು ನಮ್ಮ ಹೆಲ್ತಿನ ಮೇಲೆ ಪ್ರಾಬ್ಲಮ್ ಅನ್ನ ಉಂಟು ಮಾಡುತ್ತ. ಸೊ ಅದು ಆಗಬಾರ್ದು ಅಂದ್ರೆ ನೀವು ನಿಮ್ಮ ಮನೆಯಲ್ಲಿ ಬಳಸುವಂತಹ ಪಿಂಕ್ ಸಾಲ್ಟ್ ಶುದ್ಧವಾಗಿದೆಯೋ ಇಲ್ವೋ ಅಂತ ಮನೆಯಲ್ಲೇ ಕುತ್ಕೊಂಡು ಟೆಸ್ಟ್ ಮಾಡುವಂತ ಸಿಂಪಲ್ ಮೆಥಡ್ ಅನ್ನ ಇವತ್ತು ನಾವಿಲ್ಲಿ ಶೇರ್ ಮಾಡ್ತಾ ಇದೀವಿ. ಏನಿಲ್ಲ, ಇದಕ್ಕೆ ನಾನೇನ್ ಮಾಡ್ತಾ ಇದ್ದೀನಿ, ಹಾಲನ್ನ ತಗೊಂತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ನಿಮಗೆ ಹಾಲನ್ನ ತಗೊಂತಾ ಇದ್ದೀನಿ. ಎರಡೂ ಗ್ಲಾಸಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಹಾಲು ಹಾಕಿದೀವಿ. ಇದು ಯಾವುದೋ ಒಂದು ಎಕ್ಸ್ ಬ್ರ್ಯಾಂಡ್, ಮಾರ್ಕೆಟಲ್ಲಿ ಸಾಕಷ್ಟು ಕಂಪ್ನಿಯ ಉಪ್ಪುಗಳು ಸಿಗ್ತಾವ. ಸೊ ಹಾಗೆ ಇದ್ರಲ್ಲಿ ಇದೇನು ಮಾಡ್ತಾ ಇದ್ದೀನಿ, ಈ ಉಪ್ಪನ್ನ ತಗೊಂತಾ ಇದ್ದೀನಿ. ನಿಮಗೆ ಡಿಫ್ರೆನ್ಸ್ ಕಾಣಬೇಕು ಅಂದರೆ ಉಪ್ಪು ಜಾಸ್ತಿ ಹಾಕಬೇಕು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಈ ಒಂದು ಉಪ್ಪನ್ನು ಹಾಕ್ತಾ ಇದ್ದೀನಿ. ಹಾಕಿ ಸ್ವಲ್ಪ ಕಲಕಿದ್ರೆ ನಿಮಗೆ ಕಾಣಿಸುತ್ತೆ ನೋಡಿ. ಇದನ್ನ ಇದು ಹೆಂಗ್ ಕಾಣಿಸ್ತಾ ಇದೆ ಈಗ. ಇದು ಶುದ್ಧವಾದ ಹಾಲು, ಇದು ನಾವು ಉಪ್ಪು ಬೆರೆಸಿದಂತ ಹಾಲು. ನೋಡಿ ಜನ ಎಷ್ಟು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂದ್ರೆ, ಇದು ಪಿಂಕ್ ಸಾಲ್ಟ್ ಅಂತ ನಮಗ್ ಕೊಡ್ತಾರ, ಆದ್ರೆ ಇದ್ರೊಳಗೆ ಪಿಂಕ್ ಕಲರ್ ಬೆರೆಸ್ತಾರ. ನಮಗ್ ಕಾಣ್ಲಿಕ್ಕೆ ಪಿಂಕ್, ಬಟ್ ಇದು ಪಿಂಕ್ ಸಾಲ್ಟ್ ಹೌದೋ ಅಲ್ವೋ ಗೊತ್ತಿಲ್ಲ. ಪಿಂಕ್ ಸಾಲ್ಟ್ ಯಾವ ರೀತಿ ತಯಾರಾಗುತ್ತಾ ಹೆಂಗಾಗುತ್ತಾ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಕೂತ್ರ ಭಾಳ ಇರುತ್ತ. ಸೊ ಅದು ರಾಕ್ ಸಾಲ್ಟು, ಪಿಂಕ್ ಸಾಲ್ಟು ಅಂತ ಹೆಸರು ಕೊಡ್ತಾರ. ಸೊ ಬರೀ ಪಿಂಕ್ ಕಲರ್ ಅನ್ನ ಬೆರೆಸಿರ್ತಾರ. ಸೊ ಆ ತರ ಒಂದು ಕೆಲಸವನ್ನ ನಮ್ ಡಿ ಎಕ್ಸ್ ಎನ್ ಅಲ್ಲಿ ಮಾಡ್ತಾ ಇಲ್ಲ. ಶುದ್ಧವಾದ pink salt, Himalayan pink salt ಅನ್ನ ನಿಮಗ ಒದಗಿಸ್ತಾ ಇದೀವಿ ನಾವು.
ನೋಡಿ, ನಾವು ಹಿಮಾಲಯನ್ ಪಿಂಕ್ ಸಾಲ್ಟು ಬೇರೆ ಸ್ಪೂನನ್ನು ತಗೊಂಡು ಹಾಕ್ತಾ ಇದ್ದೀನಿ. ಸೊ ಇದನ್ನು ಕೂಡ ಟೂ ಸ್ಪೂನ್ಸ್ ಹಾಕ್ತೀನಿ. ನೋಡಿ, ತುಂಬಿ ತುಂಬಿ ಎರಡು ಸ್ಪೂನನ್ನು ಹಾಕಿದ್ದೀನಿ. ನೋಡಿ, ಇದು ವೈಟ್ ಇರೋದು ವೈಟೇ ಇದೆ, ಪಿಂಕ್ ಇರೋದು ಇದು ಕಾಣಿಸ್ತಾ ಇದೆಯಾ ಸರ್ ವಿಡಿಯೋದಲ್ಲಿ?
ಆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ.
ಹಾ, ಇದು ಲೈಟ್ ಆಗಿ ತುಂಬಾ ಸೂಕ್ಷ್ಮವಾಗಿದೆ, ಅಬ್ಸರ್ವ್ ಮಾಡ್ಬೇಕು ನೀವು, ಝೂಮ್ ಮಾಡಿ ಅಬ್ಸರ್ವ್ ಮಾಡ್ಕೊಳ್ಳಿ. ಇದು ಪಿಂಕ್ ಆಗಿದೆ, ಇದು ಮಾತ್ರ ವೈಟ್ ವೈಟ್ ಆಗಿನೇ ಇದೆ, ಹೌದಾ? ಸೊ ಇದರಿಂದ ನಮಗ್ ಗೊತ್ತಾಗೋ ವ್ಯತ್ಯಾಸ ಅಂದ್ರೆ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇರೋ ಕೆಲವೊಂದು ಬ್ರ್ಯಾಂಡ್ಗಳಿಂದ ಪಿಂಕ್ ಸಾಲ್ಟ್ ಅಂತ ಏನ್ ನಮ್ಗೆ ಸರ್ವ್ ಮಾಡ್ಲಾಗತ್ತ, ಅದು ಏನಿರುತ್ತಾ ಪಿಂಕ್ ಕಲರ್ ಮಿಕ್ಸ್ ಮಾಡಿ, ಉಪ್ಪೇ ಇರ್ಬೋದು ಅದು, ನಾವು ಉಪ್ಪು ಅಲ್ಲ ಅಂತ ಹೇಳ್ತಾ ಇಲ್ಲ, ಉಪ್ಪೇ ಇರ್ಬೋದು, ಬಟ್ ನಿಮ್ಮ ಕಣ್ಣಿಗೆ ಪಿಂಕ್ ಕಾಣ್ಲಿ, ಚೆನ್ನಾಗಿ ಪಿಂಕ್ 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 ಅಂತ ಬೆನ್ನತ್ತಿದಾರಲ್ಲ, ಪಿಂಕ್ ಕಾಣ್ಲಿ ಅನ್ನೋ ಕಾರಣಕ್ಕೆ ಇದನ್ನ ಪಿಂಕ್ ಮಾಡಿದ್ದಾರೆ. ನಾವ್ ಆ ತರ ಈ DXN ಅಲ್ಲಿ ಆ ತರ ಏನು ಮಾಡ್ತಾ ಇಲ್ಲ ಅವರು. ಚೆನ್ನಾಗಿರೋ ಒಳ್ಳೆ ಉಪ್ಪನ್ನ ನಿಮ್ಗೆ ಸರ್ವ್ ಮಾಡ್ತಾ ಇದ್ದಾರೆ. ಏನೇ ತಗೊಳ್ಳಿ, ಸ್ವಲ್ಪನೇ ತಿಂದ್ರೂ ಪರವಾಗಿಲ್ಲ, ಹೆಲ್ದಿ ಆಗಿರೋದನ್ನ ತಿನ್ನೋಣ, ಆ, ಒಳ್ಳೇದಾಗ್ಲಿ, ಎಲ್ಲರ ಹೆಲ್ತು ಇಂಪ್ರೂವ್ ಆಗ್ಲಿ ಅಂತ ಕೇಳ್ಕೊಳ್ತಾ ನನ್ನ ಡೆಮೋನ ಮುಗಿಸ್ತಾ ಇದ್ದೀನಿ. Thank you. Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಇನ್ನಷ್ಟು ಲೈಕ್ಗಳನ್ನ ಕೊಡಿ. ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಇದ್ರೆ ಈ ಥರ ಡೆಮೋಗಳನ್ನು ಮತ್ತಷ್ಟು ನಾವು ಥಿಂಕ್ ಮಾಡಿ, ಯೋಚನೆ ಮಾಡಿ ನಿಮ್ಗೆ ತಂದು ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.